ABDM ನಲ್ಲಿ ವೈದ್ಯರ ಭಾಗವಹಿಸುವಿಕೆ ಕುರಿತ ಮಾಡ್ಯೂಲ್ಗೆ ಸ್ವಾಗತ. ಒಮ್ಮೆ ನೀವು ABDM ಇಕೋಸಿಸ್ಟಂನಲ್ಲಿ ಸ್ಥಾನ ಪಡೆದ ನಂತರ Ayushman Bharat digital mission ABDM ecosystem ಬಗ್ಗೆ ವೈದ್ಯರ ನಿಯಮಿತ ಚಟುವಟಿಕೆಗಳನ್ನು ನೋಡೋಣ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ವೈದ್ಯರು ತಮ್ಮ ABDM ಪ್ರಯಾಣವನ್ನು ಪ್ರಾರಂಭಿಸಲು ನೀವು ಕ್ರಿಯಾತ್ಮಕ ವಸ್ತುಗಳನ್ನು ಪುನರಾವರ್ತಿಸಲು ಸಾಧ್ಯವಾಗುತ್ತದೆ. ABDM ಉಪಕ್ರಮವನ್ನು ಬೆಂಬಲಿಸಲು ನಿರಂತರತೆಯ ಆಧಾರದ ಮೇಲೆ ಮಾಡಬೇಕಾದ ಕೆಲಸಗಳನ್ನು ಕಲಿಯಿರಿ. ಹಿಂದಿನ ಮಾಡ್ಯೂಲ್ಗಳಲ್ಲಿ ABDM ಜೊತೆಗೆ ಪ್ರಯಾಣವನ್ನು ಪ್ರಾರಂಭಿಸಲು ನಾವು ಎರಡು ಪ್ರಮುಖ ಹಂತಗಳನ್ನು ಕಲಿತಿದ್ದೇವೆ. HPR ಮತ್ತು HFR ನಲ್ಲಿ ನೋಂದಣಿ ಮತ್ತು ಅನನ್ಯ ಗುರುತುಗಳನ್ನು ಸೃಷ್ಟಿಸುವುದು ಮತ್ತು ಅತ್ಯಂತ ಸೂಕ್ತವಾದ HMIS ಅನುಷ್ಠಾನ. ABDM ಪ್ರಯಾಣದ ಆರಂಭದ ನಂತರ ABDM ಉಪಕ್ರಮವನ್ನು ಬೆಂಬಲಿಸಲು ನಿರಂತರತೆಯ ಆಧಾರದ ಮೇಲೆ ಮಾಡಬೇಕಾದ ಆರು ಕೆಲಸಗಳು ಈ ಕೆಳಗಿನಂತಿವೆ. ದಾದಿಯರು, ತಂತ್ರಜ್ಞರು ಮತ್ತು ಇತರ ಸಿಬ್ಬಂದಿಗಳು ನಿರಂತರವಾಗಿ ABDM ಸಕ್ರಿಯಗೊಳಿಸಿದ HMIS software ಅನ್ನು ಬಳಸುತ್ತಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. HMIS application ಬಳಸುವ ಕುರಿತು ಸಿಬ್ಬಂದಿಗೆ ತರಬೇತಿ ನೀಡಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ವೈದ್ಯರನ್ನು ಭೇಟಿ ಮಾಡುವ ರೋಗಿಗಳು ABDM ನಲ್ಲಿ ನೋಂದಾಯಿಸಿಕೊಂಡಿದ್ದಾರೆ ಮತ್ತು ಅವರ ಅಭ ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ದರೆ ಸಿಬ್ಬಂದಿ ರೋಗಿಗೆ ತಮ್ಮ ಅಭ ರಚಿಸಲು ಸಹಾಯ ಮಾಡಬಹುದು. ರೋಗಿಗಳು ತಮ್ಮ ಸಂಪೂರ್ಣ ಆರೋಗ್ಯ ಮಾಹಿತಿಯನ್ನು ನೋಡಲು, ನೋಂದಣಿ, ಅಪಾಯಿಂಟ್ಮೆಂಟ್ಗಳನ್ನು ಕಾಯ್ದಿರಿಸಲು ಇತ್ಯಾದಿಗಳಿಗೆ ABDM ಸಕ್ರಿಯಗೊಳಿಸಿದ PHR application ಅನ್ನು ಬಳಸುವುದಕ್ಕೆ ಪ್ರಾರಂಭಿಸಲು ರೋಗಿಗಳನ್ನು ಪ್ರೇರೇಪಿಸಬೇಕು. ಇತ್ತೀಚಿನ ಲ್ಯಾಬ್ ಪರೀಕ್ಷೆಗಳಂತೆ ರೋಗಿಯ ಸಂಬಂಧಿತ ಆರೋಗ್ಯ ದಾಖಲೆಗಳನ್ನು ರೋಗಿಗಳು ಡಿಜಿಟಲ್ ರೂಪದಲ್ಲಿ ಹಂಚಿಕೊಂಡಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಇದು ರೋಗಿಗಳು ವೈದ್ಯರಿಗೆ ಭೇಟಿಯಾಗುವ ಸಂದರ್ಭದಲ್ಲಿ ಈ ದಾಖಲೆಗಳನ್ನು ಲಭ್ಯವಾಗುವಂತೆ ಮಾಡುತ್ತದೆ. ರೋಗಿಯನ್ನು ಸಂಪೂರ್ಣವಾಗಿ ಮೌಲ್ಯಮಾಪನ ಮಾಡಿದ ನಂತರ ವೈದ್ಯರು ತಮ್ಮ ಶಿಫಾರಸುಗಳನ್ನು ನೀಡಬಹುದು. ಉದಾಹರಣೆಗೆ, ಔಷಧಿಗಳನ್ನು ಸೂಚಿಸುವುದು, ಪರೀಕ್ಷಣಗಳನ್ನು ಮಾಡಿಸುವುದಕ್ಕೆ ಹೇಳುವುದಾಗಲಿ ಮತ್ತು ABDM ಸಕ್ರಿಯಗೊಳಿಸಿದ HMIS software ಬಳಸಿ ಎಲೆಕ್ಟ್ರಾನಿಕ್ ವಿಧಾನದಿಂದ ಇನ್ನೊಬ್ಬ ವೈದ್ಯರನ್ನು ಸೂಚಿಸುವುದಕ್ಕೆ. ಆದ್ದರಿಂದ ABDM ecosystem ವೈದ್ಯರಿಗೆ ಸಾಕಷ್ಟು ಸಮಯವನ್ನು ಉಳಿಸಲು, ಸಂಪೂರ್ಣ ಮಾಹಿತಿಯನ್ನು ಪ್ರವೇಶಿಸಲು ಮತ್ತು ರೋಗಿಗಳಿಗೆ ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ABDM ಕುರಿತು ವೈದ್ಯರು ಏನು ಹೇಳುತ್ತಾರೆ ಎಂಬುದನ್ನು ಕೇಳೋಣ. ನಾವೀನ್ಯತೆ, ತಂತ್ರಜ್ಞಾನ ಮತ್ತು ಡಿಜಿಟಲೀಕರಣವು ಈಗ ಈ ದೇಶದಲ್ಲಿ ಆರೋಗ್ಯ ರಕ್ಷಣೆಯ ಭವಿಷ್ಯವನ್ನು ನಿರ್ಧರಿಸುವ ವಿಧಾನದ ಪ್ರಮುಖ ಪದಗಳಾಗಿವೆ.
ಈ ಹಿನ್ನೆಲೆಯಲ್ಲಿ ನಾನು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನಿನ ಕ್ರಮವನ್ನು ಶ್ಲಾಘಿಸುತ್ತೇನೆ. ಈ ದೇಶದ ಅಸಂಖ್ಯಾತ ಜನರಿಗೆ ವಿಪತ್ತು ಆರೋಗ್ಯ ಕ್ಷೇತ್ರದಲ್ಲಿ ಎಷ್ಟು ಬೆಳವಣಿಗೆ ಮತ್ತು ನಾವೀನ್ಯತೆಯನ್ನು ಉತ್ತೇಜಿಸಿದೆ ಎಂದು ನಾನು ಸಂಪೂರ್ಣವಾಗಿ ಭಾವಿಸುತ್ತೇನೆ. ನಾವು ಬಳಸಿದ ಆರೋಗ್ಯ ಆರೈಕೆ ವ್ಯವಸ್ಥೆಗಳಲ್ಲಿ ಮಾತ್ರವಲ್ಲದೆ ಮನೆಗಳಂತಹ ಸಾಂಪ್ರದಾಯಿಕವಲ್ಲದ ಆರೋಗ್ಯ ಆರೈಕೆ ವ್ಯವಸ್ಥೆಗಳಲ್ಲಿಯೂ ಸಹ ಆರೈಕೆಯನ್ನು ನೀಡುವ ಬಗ್ಗೆ ಯೋಚಿಸುತ್ತಿದ್ದೇವೆ. ತಂತ್ರಜ್ಞಾನದ ಬಳಕೆ ಮತ್ತು ಆರೋಗ್ಯ ಸೇವೆಗಳ ಡಿಜಿಟಲೀಕರಣದಿಂದ ಇದೆಲ್ಲವೂ ಸಾಧ್ಯವಾಗಿದೆ. ನನ್ನ ಪ್ರಕಾರ ABDM game changer ಆಗುವ ಸಾಧ್ಯತೆಯಿದೆ. ಇದು ನಮಗೆ ಬೃಹತ್ ಡಿಜಿಟಲ್ ಹೆಜ್ಜೆಗುರುತನ್ನು ಅಭಿವೃದ್ಧಿಪಡಿಸಲು ಅಗತ್ಯವಾದ ಇಕೋಸಿಸ್ಟಮ್ ಅನ್ನು ಒದಗಿಸುತ್ತದೆ, ಇದು ಬಹುಪಾಲು ರೋಗಿಗಳನ್ನು ಪೂರೈಸುತ್ತದೆ. ಪ್ರಸ್ತುತ ನಾವು ಹೊಂದಿರುವುದೇನೆಂದರೆ ಕೆಲವು ವಿಶೇಷತೆಗಳಲ್ಲಿ ಮತ್ತು ಆರೋಗ್ಯ ವಿತರಣೆಯ ಕೆಲವು ವಿಭಾಗಗಳಲ್ಲಿ ಡಿಜಿಟಲೀಕರಣ. ಆದರೆ ಅದರ ಏಕೀಕರಣವು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನಿನಿಂದ ಸಾಧ್ಯವಾಗಲಿದೆ. ಯಾವುದೇ ಉಪಕ್ರಮವು ಯಶಸ್ವಿಯಾಗಲು ಹೆಚ್ಚಾನು ಹೆಚ್ಚು ಬಳಕೆದಾರರು ಅದರ ಭಾಗವಾಗಬೇಕು. ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮನ್ನು ಕೇಳಿಕೊಳ್ಳುವುದೇನೆಂದರೆ, ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸುವುದು ಮಾತ್ರವಲ್ಲದೆ ನೀವು ಕೆಲಸ ಮಾಡುವ ಎಲ್ಲಾ ಆರೋಗ್ಯ ರಕ್ಷಣಾ ವಿತರಣಾ ವ್ಯವಸ್ಥೆಗಳಲ್ಲಿ ಮತ್ತು ರೋಗಿಗಳ ನಡುವೆ ಅದರ ಬಳಕೆಯನ್ನು ಪ್ರಚಾರ ಮಾಡುವುದರೊಂದಿಗೆ ಒಂದು ಭಾಗವಾಗಬೇಕೆಂದು ನಾನು ನಿಮ್ಮನ್ನು ವಿನಂತಿಸುತ್ತೇನೆ. ಇದು ಇಲ್ಲಿಯವರೆಗೆ ಕಾಣೆಯಾಗಿದ್ದ ಏಕರೂಪತೆಯನ್ನು ಒದಗಿಸುತ್ತದೆ. ಮತ್ತು ಇದು ಬಹುಶಃ ಈ ಕ್ಷಣದಲ್ಲಿ ನೀವು ಮತ್ತು ನಾನು ಊಹಿಸಲಾಗದ ರೀತಿಯಲ್ಲಿ ರೋಗಿಯನ್ನು ಸಶಕ್ತಗೊಳಿಸುತ್ತದೆ. ಕೇವಲ ನಮ್ಮ ಉದ್ದೇಶಗಳನ್ನು ನೋಡುವಂತಾಗಬಾರದು, ನಮ್ಮ ಕಾರ್ಯಗಳು ನಮ್ಮ ರೋಗಿ ಸಮುದಾಯದ ಸುಧಾರಣೆಗಾಗಿ, ಆರೋಗ್ಯ ವಿತರಣಾ ವ್ಯವಸ್ಥೆಯ ಸುಧಾರಣೆಗಾಗಿ ಮತ್ತು ಖಂಡಿತವಾಗಿಯೂ ನಮ್ಮ ದೇಶದ ಸುಧಾರಣೆಗಾಗಿ ಮಾತಾಡುವಂತಾಗಬೇಕು. ಧನ್ಯವಾದಗಳು. ಭಾರತದಲ್ಲಿ ಆರೋಗ್ಯ ರಕ್ಷಣೆಯನ್ನು ಹೆಚ್ಚು ಡಿಜಿಟಲ್ ಮಾಡೋಣ ಮತ್ತು ನಮ್ಮ ರೋಗಿಗಳಿಗೆ ಮತ್ತು ಆರೋಗ್ಯ ಇಕೋಸಿಸ್ಟಂನಲ್ಲಿ ನಮ್ಮೆಲ್ಲರಿಗೂ ಪ್ರಯೋಜನವಾಗುವಂತೆ ಮಾಡೋಣ. ಹೆಚ್ಚುವರಿ ಮಾಹಿತಿಗಾಗಿ ನಿಮ್ಮ ಡಿಜಿಟಲ್ ಆರೋಗ್ಯ ಪ್ರಯಾಣದಲ್ಲಿ ನಿಮ್ಮನ್ನು ಬೆಂಬಲಿಸುವ ABDM gov in ABDM website ಅನ್ನು ಪರಿಶೀಲಿಸಲು ಶಿಫಾರಸು ಮಾಡಲಾಗಿದೆ. ABDM ನ ಸ್ಥಿತಿಯನ್ನು ಎತ್ತಿ ತೋರಿಸುವ ಸಾರ್ವಜನಿಕ ಡ್ಯಾಶ್ ಬೋರ್ಡ್ ಅನ್ನು ಡ್ಯಾಶ್ಬೋರ್ಡ್ ABDM gov ಇನ್ನಲ್ಲಿ ಕಾಣಬಹುದು. ABDM ಪಾಲುದಾರರನ್ನು ಪರಿಶೀಲಿಸಲು ದಯವಿಟ್ಟು ABDM gov in ಪಾಲುದಾರರನ್ನು ವಿಸಿಟ್ ಮಾಡಿ. ಈ ಮಾಡ್ಯೂಲ್ನಲ್ಲಿ ವೈದ್ಯರು ತಮ್ಮ ABDM ಪ್ರಯಾಣವನ್ನು ಪ್ರಾರಂಭಿಸಲು ನಾವು ಎರಡು ಕ್ರಿಯಾ ಅಂಶಗಳನ್ನು ಪರಿಶೀಲಿಸಿದ್ದೇವೆ. ಇದರಲ್ಲಿ ಹಪೆಡ್ ರಚನೆ ಮತ್ತು HMIS software ಆಯ್ಕೆ ಸೇರಿವೆ. ABDM ಉಪಕ್ರಮವನ್ನು ಬೆಂಬಲಿಸಲು ನಡೆಯುತ್ತಿರುವ ಆಧಾರದ ಮೇಲೆ ಮಾಡಬೇಕಾದ 6 ವಿಷಯಗಳನ್ನು ಸಹ ನಾವು ನೋಡಿದ್ದೇವೆ. ABDM ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.